ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ತೊಂಡೆಕಾಯಿ ಸಾಂಬಾರು ಮಾಡೋಣ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ತೊಂಡೆಕಾಯಿ ಸಾಂಬಾರಿಗೆ ಏನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ. ಮೊದಲಿಗೆ ಬಟಾಣಿ, ತೊಂಡೆಕಾಯಿ, ಟೊಮೆಟೊ, ಈರುಳ್ಳಿ, ಮೆಣಸು, ಕಾಯಿ ತುರಿ, ಕೊತ್ತಂಬರಿ ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಬಿಳಿ ಎಳ್ಳು, ಗೋಡಂಬಿ, ಶೇಂಗಾ ಬೀಜ, ಕಡಲೆಬೇಳೆ, ಶುಂಠಿ, ಏಲಕ್ಕಿ, ಲವಂಗ, ಚಕ್ಕೆ ಇವಿಷ್ಟು ಬೇಕಾಗುವ ವಸ್ತುಗಳು. ಮೊದಲಿಗೆ ಕೊತ್ತಂಬರಿ, ಕಡಲೆ ಬೇಳೆ, ಜೀರಿಗೆ ಇವಿಷ್ಟು ಗ್ಯಾಸ್ ಮೇಲೆ ಕಾವಲಿ ಇಟ್ಟು ಹುರ್ಕೊಳ್ತಾ ಇದ್ದೀನಿ. ಹುರಿದಾಯ್ತು, ಬೇರೆ ಬೇರೆ ಪ್ಲೇಟಲ್ಲಿ ಹಾಕೊಂಡೆ. ಮತ್ತೆ ಶೇಂಗಾ ಬೀಜ, ಗೋಡಂಬಿ ಹಾಕೊಂಡು ಹುರ್ಕೊಳ್ತೀನಿ. ಆಮೇಲೆ ಮತ್ತೆ ಎಳ್ಳು ಹುರ್ಕೊಂಡೆ. ಈಗ ಮೆಣಸು ಹುರ್ಕೊಳ್ತಿದ್ದೀನಿ, ಕಾಯಿನೂ ಹುರ್ಕೊಂಡೆ. ಈಗ ಏಲಕ್ಕಿ, ಲವಂಗ, ಚಕ್ಕೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡೆ. ಈಗ ಹುರ್ಕೊಂಡಿರೋ ವಸ್ತುಗಳೆಲ್ಲ ಜಾರಲ್ಲಿ ಹಾಕಿ ಮಿಕ್ಸಿಲಿ ರುಬ್ಕೊಂತಿದ್ದೀನಿ ರುಬ್ಕೊಂಡಿದ್ದೀನಿ. ಈಗ ತೊಂಡೆಕಾಯಿನ ಉದ್ದವಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಕಟ್ ಮಾಡಿಕೊಂಡೆ. ಈಗ ಟೊಮೆಟೊ ಮಾಡ್ ಕಟ್ ಮಾಡಿಕೊಂಡೆ. ಬಾಣಲೆ ಗ್ಯಾಸ್ ಮೇಲೆ ಇಟ್ಟು ಎಣ್ಣೆ ಹಾಕ್ಕೊಂಡು ತೊಂಡೆಕಾಯಿ ಹುರ್ಕೊಳ್ಳೋಣ. ತೊಂಡೆಕಾಯಿ ಹುರಿದಿದ್ದಾಯ್ತು, ಬೇರೆ ಪ್ಲೇಟಲ್ಲಿ ಹಾಕೊಳ್ತೀನಿ. ಈರುಳ್ಳಿ ಹುರ್ಕೊಳ್ತಿದ್ದೀನಿ. ಈರುಳ್ಳಿ ಬಾತು ಟೊಮೆಟೊ ಹಾಕ್ ಹಾಕಿ ಬಾಡಿಸ್ಕೊಳ್ಳೋಣ. ಜೊತೆಗೆ ಉಪ್ಪು ಹಾಕ್ಕೊಂಡೆ. ಸ್ವಲ್ಪ ನೆನೆಸಿಟ್ಟು ಬಟಾಣಿನೂ ಹಾಕ್ಕೊಂಡೆ. ಮಸಾಲೆ ಹಾಕಿ ಹುರ್ಕೊಂಡಿರೋ ತೊಂಡೆಕಾಯಿ ಹಾಕ್ಕೊಂಡು ಹಾಕ್ಕೊಂಡೆ. ನೋಡ್ರಿ ವೀಕ್ಷಕರು, ಹತ್ತು ನಿಮಿಷ ಇದು ಬೆ ಬೆಂದಾದ ನಂತರ ಪ್ಲೇಟಲ್ಲಿ ಹಾಕೊಂಡಿದ್ದೀನಿ. ಚಪಾತಿ ಜೊತೆಗೆ ತಿನ್ನಕ್ಕೆ ಚೆನ್ನಾಗಿರ್ತದೆ ವೀಕ್ಷಕರೇ. ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.